ವೀಕ್ಷಕರೇ ನಮಸ್ತೆ, ನೀವು ನೋಡ್ತಾ ಇದ್ರೆ ವಿಶ್ವದರ್ಶನ ಕನ್ನಡ ದಿನಪತ್ರಿಕೆ ಸಂಯುಕ್ತಾಶ್ರಯದಲ್ಲಿ ನಡೀತಕ್ಕಂಥ V D debate Kannada news channel. ಇವತ್ತಿನ ದಿನ ವಿಶೇಷವಾಗಿ ನಾವು ಬಂದಿರತಕ್ಕಂಥದ್ದು ಏನಪ್ಪಾ ಅಂದ್ರೆ, ಲೋಕಸಭೆ ಚುನಾವಣೆ ಇವತ್ತು ಭಾರತದಾದ್ಯಂತ ನಡೀತಾ ಇದೆ. ಇದೇ ಮೇ ಏಳರಂದು ನಮ್ಮ ಉತ್ತರ ಕರ್ನಾಟಕದ ಹುಬ್ಬಳ್ಳಿ, ಬಾಗಲಕೋಟೆ, ಅಂದ್ರೆ ಧಾರವಾಡ, ಬೆಳಗಾವಿ ಈ ಕಡೆ ಎಲ್ಲ ನಡೀತಾ ಇರತಕ್ಕಂಥದ್ದು. ಇಲ್ಲಿ ವಿಶೇಷವಾಗಿ ನಾವು ಕಾಣ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ನಮ್ಮ ಎಷ್ಟೋ ಮಾಧ್ಯಮಗಳಿಗೆ ಈ ಕೆಲವೊಂದಿಷ್ಟು ರಾಜಕೀಯ ರಾಷ್ಟ್ರೀಯ ಪಕ್ಷಗಳನ್ನು ಹೊರತುಪಡಿಸಿ ಇನ್ನುಳಿದವ್ರು ಯಾರು ಕಾಣ್ತಾ ಇಲ್ಲ. ರಾಷ್ಟ್ರೀಯ ಅಭ್ಯರ್ಥಿ ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿಗಳನ್ನೇ ಎತ್ತಿ ತೋರಿಸ್ತಾ ಇದ್ದಾರ. ಅವ್ರಿಗಿಂತನೂ ಮಿಗಿಲಾಗಿರ್ತಕ್ಕಂಥ ಎಷ್ಟೋ ಅಭ್ಯರ್ಥಿಗಳು ಪಕ್ಷೇತರ ಅಭ್ಯರ್ಥಿಗಳೇ ನಿಂತಿರ್ತಕ್ಕಂಥದ್ದು, ಬಟ್ ಅವ್ರ ಬಗ್ಗೆ ಏನು ಹೇಳ್ತಾ ಇಲ್ಲ. ಹೀಗಿರ್ಬೇಕಾದ್ರೆ ನಾವು ಧಾರವಾಡದ ಅಖಿಲ ಭಾರತ ಹಿಂದೂ ಮಹಾಸಭಾ ಪಕ್ಷದ ಬೆಂಬಲಿತ ಪಕ್ಷೇತರ ಅಭ್ಯರ್ಥಿಯಾಗಿರ್ತಕ್ಕಂಥ ಡಾಕ್ಟರ್ ಎಸ್ ಎಸ್ ಪಾಟೀಲ್ ಅಂತಕ್ಕಂಥ ಒಬ್ಬ ಅಭ್ಯರ್ಥಿಯ ಕುರಿತು ನಾವು ಹೇಳ್ತಕ್ಕಂಥದ್ದು. ಇವರು ಜೀವನದಲ್ಲಿ ಯಾವ ರೀತಿಯಾಗಿ ಮೇಲೆ ಬಂದರು, ಹಾಗಾದ್ರೆ ಇಲ್ಲಿ ನಿಲ್ಲಿಕ್ಕೆ ಕಾರಣ ಏನು, ಅವ್ರ ಉದ್ದೇಶ ಏನಾದರೂ ಇರ್ಬೋದಲ್ಲ, ಅದನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ನೀವು ನೋಡ್ಬೋದು, ಬಾಲ್ಯದಲ್ಲಿ ಇವರು ಮೂಲತಃ ಕಲಬುರಗಿ ಡಿಸ್ಟಿಕ್ ಅಫ್ಜಲ್ಪುರದವರು. ಬಾಲ್ಯದಲ್ಲಿ ಅಂದ್ರೆ ಮೂರು ವರ್ಷದವರು ಇರ್ಬೇಕಾದ್ರೆ ತಮ್ಮ ತಂದೆಯನ್ನು ಕಳ್ಕೊಂಡ್ರು. ಬೆಳೀತಾ ಬೆಳೀತಾ ಅವರಿಗೆ ಕಷ್ಟ ಅಂತಕ್ಕಂಥದ್ದು ಏನು ಗೊತ್ತಾಯ್ತಾವಂತು. ಸಂಬಂಧಿಕರಿದ್ರು ಕೂಡ ಸಂಬಂಧಿಕರಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಸಹಾಯ ಸಿಗಲಿಲ್ಲ, ಸಹಕಾರ ಸಿಗಲಿಲ್ಲ. ತಾಯಿಯವರ ಮತ್ತು ನಮ್ಮ ಎಸ್ ಎಸ್ ಪಾಟೀಲ್ ಅವರೇ ಕಷ್ಟಪಟ್ಟು ದುಡಿದ್ರು, ಮನೆಯನ್ನು ಮುನ್ನಡೆಸಿದರು. ಮುನ್ನಡೆದ ಮುಡಿದ ಜೀವನಾನುಭವವನ್ನು ಕಂಡುಕೊಳ್ತಾ ಹೋದರು. ಅವರಿಗೆ ಮುಂದಿನ ದಿನಮಾನದಲ್ಲಿ ನನ್ನ ಹಂಗು ಬೇರೆ ಯಾರೂ ಕಷ್ಟಪಡಬಾರ್ದು, ಬಡವ್ರ ಮಕ್ಕಳು ಬೆಳಿಬೇಕು, ಶೋಷಿತರ ಮಕ್ಕಳು ಜೀವನದಲ್ಲಿ ಏನಾರ ಸಾಧಿಸಬೇಕು ಅಂತಕ್ಕಂಥ ಒಂದು ಮನಸ್ಥಿತಿಯನ್ನು ಮನಗೊಂಡಿರ್ತಕ್ಕಂಥವ್ರು ಎಸ್ ಎಸ್ ಪಾಟೀಲ್ರು. ಇಂಥವ್ರು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಷ್ಟೋ ಜನ ಬಡವರು, ನಿರ್ಗತಿಕರು, ಅಸಹಾಯಕರು, ಶೋಷಿತರು ಏನಿದಾರಲ್ಲ, ಅವರು ಎಲ್ಲರಿಗೆ ಬೆಳಕಾಗಿ ಕೆಲಸ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಹೊಂದಿ ಪತ್ರಿಕಾ ರಂಗಕ್ಕೆ ಬರ್ತಾರ. ಮೊದಲನೇದಾಗಿ ಕರ್ನಾಟಕ ಪ್ರಜಾದರ್ಶನ ಅಂತಕ್ಕಂಥ ಒಂದು ಪತ್ರಿಕೆಯನ್ನು ತೆಗಿತಾರ, ಅದು ಮಾಸಪತ್ರಿಕೆ. ಆ ಪತ್ರಿಕೆಯ ಮುಖೇನ ಸೇವೆ ಸಲ್ಲಿಸ್ತಾ ಹೋಗ್ತಾರ. ಅಂದ್ರೆ ಸಂವಿಧಾನದ ನಾಲ್ಕನೇ ಅಂಗ ಅಂತ ಹೇಳ್ಬಿಟ್ಟು ಪತ್ ಏನು ಪತ್ರಿಕಾ ರಂಗವನ್ನು ಪರಿಗಣಿಸಲ್ಪಡ್ತದಲ್ಲ, ಆ ಒಂದು ರಂಗದಲ್ಲಿ ಕೆಲಸ ಮಾಡಿ ಎಲ್ಲರ ಸೇವೆಯನ್ನು ಮಾಡ್ತಾರ. ಅವ್ರಿಗೆ ಅಷ್ಟೇ ಏನಾಗುತ್ತೆ, ತೃಪ್ತಿ ಆಗಂಗಿಲ್ಲ ಅದು. ಇಲ್ಲ, ನಾನು ಬಡವರಿಗೆ ಪತ್ರಿಕಾ ರಂಗದ ಮೂಲಕ ಸೇವೆ ಮಾಡ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಎಷ್ಟು ಜನರಿಗೆ ನಾನು ತಲುಪಿಸ್ಲಿಕ್ಕೆ ಸಾಧ್ಯ, ನನಗೊಂದು ಕೈಯಾಗ ರಾಜಕೀಯ ಅಧಿಕಾರ ಅಂತಕ್ಕಂಥದ್ದು ಬಂತಂದ್ರೆ ಎಲ್ಲರ ಸೇವೆನೂ ಮಾಡ್ಬೋದಲ್ಲ, ಯಾಕಂದ್ರೆ ನಾನು ಜೀವನದಾಗ ಅಷ್ಟು ಕಷ್ಟಗಳನ್ನು ಅನುಭವಿಸಿ ಬಂದಿದ್ದೀನಿ.
ಸರ್, ನನಗೆ ಬಂದಿರತಕ್ಕಂಥ ಕಷ್ಟಗಳು ಇನ್ನು ಉಳಿದವ್ರಿಗೆ ಬರೋದು ಬೇಡ. ಇವತ್ತು ಎಷ್ಟೋ ಸರ್ಕಾರಿ ಇಲಾಖೆಗಳಲ್ಲಿ ಬಡವರು ಹೋಗಿಬಿಟ್ಟು ಕೈ ಕಟ್ಟಿ ತಲೆ ತಗ್ಗಿಸಿ ನಿಲ್ಲಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಅದ. ಆ ಸ್ಥಿತಿಯನ್ನು ನಾನು ಏನು ಮಾಡಬೇಕು, ಹೋಗಲಾಡಿಸ್ಬೇಕು. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ, ಇಲ್ಲಿ ಪ್ರಜೆಗಳೇ ಸಾರ್ವಭೌಮರು. ಸೊ ಎಲ್ಲರೂ ಕೂಡ ಜನರಂತಕ್ಕಂಥವ್ರು ಏನಿದಾರಲ್ಲ ಅವರೇ ರಾಜರು ಇಲ್ಲಿ ನಮ್ಮಲ್ಲಿ. ನಾವು ಏನು ಅಭ್ಯರ್ಥಿಗಳಾಗಿ ಹೋಗಿರ್ತೀವಲ್ಲ, ಪ್ರತಿನಿಧಿಗಳನ್ನು ಏನು ನೇಮಕ ಮಾಡಿಬಿಟ್ಟು ಕಳಿಸ್ತಾರಲ್ಲ ಮತದಾರರು, ಅವರು ಪ್ರಜಾಸೇವಕರು. ಅಂದ್ರೆ ಅವರ ಪ್ರತಿನಿಧಿಗಳು, ಅವರು ಸೇವೆ ಮಾಡಕ್ಕೆ ಬಂದವರು ಅಂತಕ್ಕಂಥ ಮನಸ್ಥಿತಿಯನ್ನು ಹೊಂದಿರತಕ್ಕಂಥವ್ರು. ಆ ನಿಟ್ಟಿನಲ್ಲಿ ಇವರು ಬೇರೆ ಬೇರೆ ರೀತಿಲಿ, ಅಂದ್ರೆ ಅದು ಎಮ್ ಎಲ್ ಎ ಆಗಿರ್ಬೋದು, ಎಂ ಪಿ ಆಗಿರ್ಬೋದು, ಮತ್ತು ಕಾರ್ಪೊರೇಟ್ ಎಲೆಕ್ಷನ್ ಆಗಿರ್ಬೋದು, ಕೆಲವೊಂದಿಷ್ಟು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರ. ಅವರ ಉದ್ದೇಶ ಮಾತ್ರ ನಿಖರವಾಗಿರ್ತಕ್ಕಂಥದ್ದು ಏನಂದ್ರೆ ಬಡವರ, ನಿರ್ಗತಿಕರ, ಶೋಷಿತರ, ಅಸಹಾಯಕರ ಸೇವೆ ಮಾಡ್ಬೇಕಂತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಅವರು ಈಗ ಏನು ಮಾಡ್ತಾ ಇದ್ರಪ್ಪ ಅಂದ್ರೆ, ಧಾರವಾಡದ ಲೋಕಸಭಾ ಚುನಾವಣೆ ಮತಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾ ಇದಾರೆ ಅಖಿಲ ಭಾರತ ಹಿಂದೂ ಮಹಾಸಭಾ ಪಕ್ಷದ ಬೆಂಬಲಿತ ಪಕ್ಷೇತರ ಅಭ್ಯರ್ಥಿಯಾಗಿ. ಸೊ ಇಂಥವ್ರನ್ನ ಆರಿಸಿ ತರೋದ್ರಿಂದ ಮುಂದೆ ಏನಾಗ್ಬೋದು ಅಂತಕ್ಕಂಥ ಕೆಲವೊಂದಿಷ್ಟು ಯೋಜನೆಗಳ ಕುರಿತು ಪಟ್ಟಿಯನ್ನ ಬಿಟ್ಟಿರ್ತಕ್ಕಂಥದ್ದು. ವರ್ಷಕ್ಕೆ ನೂರರಂತೆ ಐದು ವರ್ಷಗಳಲ್ಲಿ ಐನೂರು ಆಟೋಗಳನ್ನು ಕೊಡ್ತಕ್ಕಂಥದ್ದಾಗಿರ್ಬೋದು. ಬಡ ಮಕ್ಕಳಿಗೆ, ಈ ಶೋಷಿತರಿಗೆ, ದಲಿತರಿಗೆ ಏನಿದಾರಲ್ಲ, ಇನ್ನೂ ಸಾಕಷ್ಟು ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ಯಾವುದೇ ವರ್ಗದ ಜನರಾಗಿರಲಿ, ಸರ್ವಧರ್ಮ ಸಮನ್ವಯತೆಯಿಂದ ಜಾತ್ಯತೀತವಾಗಿ ಎಲ್ಲರಿಗೂ ಕೂಡ ಸಮಾನ ಅವಕಾಶಗಳನ್ನು ಮಾಡಿಕೊಡ್ತಕ್ಕಂಥದ್ದು, ಅವರ ಹಕ್ಕುಗಳನ್ನು ಅವರಿಗೆ ಕೊಡ್ತಕ್ಕಂಥದ್ದು. ಇನ್ನು ಕೆಲವೊಂದಿಷ್ಟು ತಮ್ಮದೇ ಆಗಿರ್ತಕ್ಕಂಥ ಹೊಸ ಹೊಸ ಯೋಜನೆಗಳನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು ಇದನ್ನು ನಾವು ಕಾಣ್ಬೋದು. ಯಾಕಪ್ಪ ಅಂದ್ರೆ ಇವತ್ತು ಹುಬ್ಬಳ್ಳಿ ಮತ್ತು ಧಾರವಾಡ ಏನು ಮಹಾನಗರ ಏನು ಅನ್ಸ್ಕೊಂಡಿದಾವಲ್ಲ, ಇಲ್ಲಿ ಸಾಕಷ್ಟು ರಸ್ತೆಗಳಲ್ಲಿ ಆಗಿರ್ಬೋದು, ಕೆಲವೊಂದಿಷ್ಟು ಜನರಿಗೆ ಮೂಲ ಸೌಕರ್ಯಗಳು ದೊರಕದೇ ಇರತಕ್ಕಂಥದ್ದು ಭಾಳ ಬೇಜಾರಾಗಿರ್ತಕ್ಕಂಥದ್ದು. ಸಾಕಷ್ಟು ಟಿ ವಿ ಚಾನೆಲ್ಗಳಲ್ಲಿ ಅವರು ಇಂಟರ್ವ್ಯೂ ಕೂಡ ಕೊಟ್ಟಿರ್ತಕ್ಕಂಥದ್ದು. ಅದ್ರ ಮೂಲಕ ಏನು ಹೇಳ್ತಾ ಇದ್ದಾರಪ್ಪ ಅಂದ್ರೆ, ತಮ್ಮದೇ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ಯೋಜನೆಗಳಿದಾವ, ಅವುಗಳು ಸಾಕಾರ ಆಗಬೇಕು. ಆ ಸಾಕಾರ ಆಗ್ಬೇಕಂದ್ರೆ ಮತದಾರ ಪ್ರಭು ಮನಸ್ಸು ಮಾಡಬೇಕು. ಅದು ಏನು ಕೆಲವೊಂದಿಷ್ಟು ಯೋಜನೆಗಳದಾವಲ್ಲ, ಅವು ಬಡವರಿಗೆ, ಅಸಹಾಯಕರಿಗೆ ತುಂಬಾನೇ ಅನುಕೂಲಕಾರಿಯಾಗಿ ಕೆಲಸ ಮಾಡ್ತಕ್ಕಂಥ ಯೋಜನೆಗಳಾಗಿರೋದ್ರಿಂದ, ಇವರು ಬಾಲ್ಯದಿಂದಲೂ ಇವತ್ತಿನವರೆಗೂ ಕೂಡ ಕಷ್ಟಗಳನ್ನ ನೋಡ್ಕೊಂಡ್ಬಿಟ್ಟು ಬಂದಿರೋದ್ರಿಂದ, ಎಷ್ಟೋ ಸಾಕಷ್ಟು ಜನರನ್ನ, ಯುವಕರನ್ನ ಬೆಳೆಸ್ಬೇಕಂತಕ್ಕಂಥ ಮನಸ್ಥಿತಿಯನ್ನು ಇವರು ಹೊಂದಿರೋದ್ರಿಂದ, ಇವತ್ತಿಗೂ ಕೂಡ ತಮ್ಮ ಕಾರ್ಯಕ್ರಮಗಳ ಮೂಲಕ ಸಾಕಷ್ಟು ಸಾಧಕರನ್ನ, ಸಾವಿರಾರು, ಏಳು ಸಾವಿರಕ್ಕೂ ಅಧಿಕ ಸಾಧಕರನ್ನು ಗುರುತಿಸಿರ್ತಕ್ಕಂಥದ್ದು ತಮ್ಮ ಪತ್ರಿಕೆಯ ಮೂಲಕ. ಅಂದ್ರೆ ವಿಶ್ವದರ್ಶನ ಕನ್ನಡ ದಿನಪತ್ರಿಕೆ ಇವತ್ತು ಅದೇ ಆಫೀಸ್ನಲ್ಲಿ ಕೂತ್ಕೊಂಡ್ಬಿಟ್ಟು ನಾವು ಮಾತಾಡ್ತಕ್ಕಂಥದ್ದು.
ಸ ಇಂಥವ್ರಿಗೆ ನೀವು ಅವಕಾಶ ಮಾಡಿಕೊಟ್ಟಿದ್ದೆ ಆದ್ರೆ ಮುಂದಿನ ದಿನ ತಾವೆಲ್ಲರೂ ಹೆಮ್ಮೆ ಪಡ್ತಕ್ಕಂಥ ರೀತಿಯಲ್ಲಿ ಆ ಒಂದು ಮತಕ್ಷೇತ್ರದ ಚಿತ್ರಣ ಬದಲಾವಣೆ ಆಗುತ್ತು ಅಂತಕ್ಕಂಥ ಒಂದು ಭರವಸೆಯನ್ನು ನಾವಿಲ್ಲಿ ಕೊಡ್ಬೋದು. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು, ಸಂಪರ್ಕ ಮಾಡ್ಬೋದು. ಅವ್ರು ಇರ್ತಕ್ಕಂಥದ್ದು ಇದೇ ಹುಬ್ಬಳ್ಳಿಯ ಬೈರಿ ದೇವರಕೊಪ್ಪ, ಆಫೀಸ್ ಇರ್ತಕ್ಕಂಥದ್ದು ಹುಬ್ಬಳ್ಳಿಯ ಕೋರ್ಟ್ ಸರ್ಕಲ್ ಹತ್ರ ನೀಲಿಜನ್ ರೋಡ್ ಲಕ್ಷ್ಮೀ ಕಾಂಪ್ಲೆಕ್ಸ್ನಲ್ಲಿ ವಿಶ್ವದರ್ಶನ ಕಚೇರಿ ಇರ್ತಕ್ಕಂಥದ್ದು. ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ಅವರು ಸಂಪರ್ಕ ಮಾಡಿರಿ. ಯಾವುದೇ ಸಮಸ್ಯೆಗಳಾಗಿರಲಿ ಅಥವಾ ನಿಮ್ಮದೇ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ಚರ್ಚೆಗಳಿದ್ದರೆ ಅವ್ರ ಜೊತೆ ಮಾತಾಡ್ರಿ. ಇಂಥ ಒಬ್ಬ ಪ್ರಮುಖವಾಗಿರ್ತಕ್ಕಂಥ ಅಭ್ಯರ್ಥಿಯನ್ನು ನೀವು ಆರಿಸಿ ತಂದಿದ್ದೇ ನಿಜ ಆಗಿತ್ತಪ್ಪ ಅಂದ್ರೆ ಮುಂದಿನ ದಿನಮಾನದಲ್ಲಿ ಎಲ್ಲ ರೀತಿಯ ಸೌಕರ್ಯಗಳು, ಸೌಲಭ್ಯಗಳು ಸಾರ್ವಜನಿಕರಿಗೆ ಮೂಡ್ತಾವು. ಸಾರ್ವಜನಿಕರು ಆರ್ಥಿಕವಾಗಿ, ಸಾಮಾಜಿಕವಾಗಿ ಸರ್ವತೋಮುಖವಾಗಿ ಬೆಳೀತಾರೆ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.